ನಾ ನೇರವಾಗಿ ಸಿದ್ಧಾಟಿಗೆ ವಿಷಯದೊಳಗ ಹೇಳಿನಿ, ಅದು ಕರೆಕ್ಟ್ ಅದ.
ಹೌದು,
ಅವ್ರ ಅಟ್ಟೆ ಗಪ್ಪಾಗ್ಯಾರ. ಯಾಕ್ರಿ ಗಂಡು ಮಾತ?
ಹೌದಾ, ಬಬಲಾದಿ ಬೆಂಕಿ.
ಆ ವಿಷಯ ನಾ ಹೇಳಿದ ಪ್ರಶ್ನೆ ಕೂತ್ರ ಕರೆಕ್ಟ್ ಅದ, ಅವ್ರ ಅಷ್ಟೇ ಗಪ್ಪಾಗ್ಯಾರ.
ಹೌದು, ಗಪ್ಪಾಗ್ಯಾರವ.
ಇನ್ನು ನಾ ಕೇಳಿದಂತ ವಿಷಯಕ್ಕ
ಏನಾಗ್ಯದ ಇಲ್ಲಿ?
ಅವರು ಹೇಳಿದ್ರೊಂದು ಬೂದಿ ಒಳಗ, ಕಾಮನ ಬೂದಿ ಒಳಗ ಹುಟ್ಟಿದಂತ ಸಿದ್ಧನ ಹೆಸರ ಏನೋ ಅಂದ್ರಪ್ಪ ಅವರು.
ಏನಂತ? ಏನಂದ್ರ ಕಾಶ?
ಏನೋ ಒಂದ್ ಹೆಸರು ಹೇಳಿದ್ರು.
ಹೌದು,
ಧೂಳಪ್ಪ ಏನು ಗೂಳಪ್ಪ ಅಂದ್ರ ಅವರು.
ಹೇಳ್ಯಾರ ಬಿಡವ, ಹೇಳಿರ್ತಾರ ಅವರು.
ಆ ಸಿದ್ಧನ ಹೆಸರ ನಮ್ಮ ಅಡವ್ಯಪ್ಪ ಮುತ್ಯಾರ ಬರ್ದಂತ ಬುಕ್ದೊಳಗೆ ಹಿಂಗಾದ.
ಅದು ಏನದ ಯವ್ವ?
ಐ ಅವ್ರು ಹೇಳ್ಯಾರ.
ಏನಂತ ಹೇಳ್ಯಾರವ?
ಅಡವ್ಯಪ್ಪ ಮುತ್ಯಾರ ಬರದ ಬುಕ್ದೊಳಗ ಸಿದ್ಧನ ಹೆಸರು ಬರ್ದಾರ. ಮತ್ತ ಅಡವ್ಯಪ್ಪ ಮುತ್ಯಾರಕ್ಕಿಂತ ದೊಡ್ಡವ್ರ ಬುಕ್ಕ ಬರ್ದಿದ್ರ ಅಂದ್ರ ತಂದು ತೋರಿಸ್ರಿ ಅಂದ್ರ ಅವರು.
ಹಾ ಹಾ
ನಿಮಗ್ ನಿಮ್ಮ ಜೋಡಿನ ಒಂದು ಮಾತು ಮಾತಾಡ್ತೀನಿ ನಾ.
ಏನಂತೀರಿ ಅದು?
ಆ ಧೂಳಪ್ಪ ಮತ್ತು ಗೂಳಪ್ಪರ ಯಾವಾದ್ರ ಅನ್ರ ಒಟ್ಟ.
ಹಾ ಹಾ
ಆ ಸಿದ್ಧನ ಹೆಸರ ಅಡವ್ಯಪ್ಪ ಮುತ್ಯಾರ ಬರ್ದಾರ ಬುಕ್ದಾಗ ಅದ ಹೇಳಿರಿ.
ಹೇಳ್ಯಾರವ.
ಅದು ಒಂದೇ ಬರಿಬೇಕ್ರ ಏನ್ ಕಾರಣ ಅದ? ಹೊಸು ಬರಿಬೇಕಲ್ಲ ಅವರು.
ಅದೊಂದೇ ಯಾಕೆ ಬರ್ದ್ರ ಅವರು?
ಅದ್ರ ಒಂದೇ ಬರಿಬೇಕಾರ ಕಾರಣ ಏನದ? ಅಲ್ಲಿ ಇತಿಹಾಸ ಏನದ? ಸುಮ್ಮ ಧೂಳಪ್ಪ ಅಂತ ಬರ್ದ್ ಬಿಟ್ರನು?
ಏನಾರ ಇದ್ದಾಗ ಬರ್ದಿರ್ಬೇಕಲ್ಲ ಯವ್ವ ಅಲ್ಲಿ.
ಅದ್ರ ಮುಂದೆ ಅವ್ರ ಮಕ್ಳು ಬೇಕು, ಅವ್ರ ಬೆಡಗು ಬೇಕು, ಅವ್ರ ಜಾತಿ ಬೇಕು, ನಿಮಗ್ ಮುಂದಿನ ದಿನ ಕೇಳಿಲ್ಲ ಎದೆ ಹೊಡ್ಕೊಂಡು ಸಾಯ್ತೀರ ಅಂತ ಹೇಳಿ ನೀವು.
ಎಲ್ಲ ಬೇಕು. ಕೌಲ್ಲ ಹಾಕಲಿ ಹೋಗು.
ನಾವು ಸುಮ್ಮ ಸಂಕ್ಷಿಪ್ತ ಕೇಳಿಲ್ಲ ನಿಮಗ.
ಹೌದು.
ಹೌದಿಲ್ಲ?
ಹೌದ್ ಹೌದ್.
ಆ ಇನ್ನ ಬಾಳ ಅದ್ರ ಕತಿ.
ಹಾ ಹಾ
ಅವ್ರಿಬ್ರು ಯಾ ಜಾತಿಯವರು ಐತಿ ಅದನ್ನ ಕೇಳಿಲ್ಲ ನಿಮಗ ನಾ ಇನ್ನ. ಹೌದಿಲ್ಲ?
ಹೌದು.
ಬರೀ ಹೆಸರು ಕೇಳಿನಿ. ಅಡವ್ಯಪ್ಪ ಮುತ್ಯಾರ ಬರ್ದ ಬುಕ್ ಅವ್ರು ದೊಡ್ಡವ್ರು ಅದಾರ, ಅವ್ರಕ್ಕಿಂತ ದೊಡ್ಡವ್ರು ಯಾರು ಇಲ್ಲ.
ಬರ್ರಿ. ಯಾರಿಲ್ಲ.
ಮಾಳಿಂಗ್ರನ್ ಮಠ ಮನೆ ಒಳಗೆ ಶ್ರೇಷ್ಠ ಕಲಾವಂತರು ಪುರಾಣಕಾರ ಅದಾರ.
ಅಡಿಯಾ.
ಹೌದಿಲ್ಲ?
ಹೌದು.
ಅವ್ರ ಸಿದ್ಧನ ಹೆಸರು ಒಂದೇ ಬರ್ದಿಲ್ಲ, ಅದ್ರ ಮುಂದೆ ಇರಬೇಕು.
ಏನಾರ ಇರ್ತೈತಿವ.
ನೀವು ಫೋನ್ಯಾಗ ಯಾರ ಕಡೆ ಕೇಳಿ ತಪ್ಪು ಕೇಳ್ಕೊಂಡು ಬಂದಿರಷ್ಟೇ. ಸರಿಯಾಗಿ ಆನ್ಸರ್ಕ ನಿಮ್ಮದ ಇನ್ನ ಸಂಬಂಧ ಬಂದಿಲ್ಲ, ಈ ಕಡೆ ಸನ್ಯಾಕು ಬಂದಿಲ್ಲ.
ಹೌದೌದು.
ಕರೆಕ್ಟಾಗಿ ಅದರ ಸಿದ್ಧನ ಹೆಸರು ಬರ್ದಾರ, ಅದ್ರ ಮುಂದೆ ಮಕ್ಕಳದು ಎಂಡ್ರದು ಬರ್ದಿರ್ಬೇಕು.
ಹೌದು.
ಆ ಓದ್ಕೊಂಡು ಯಾರ ಹೇಳಿದ್ರಪ್ಪ ಅಂದ್ರೆ ಫೋನ್ನಾಗ ಇನ್ನೊಂದ್ ಸ್ವಲ್ಪ ಕೇಳ್ಕೊಂಡು ಆ ಮುಂದಿನ ಸ್ಟೇಜ್ನಾಗ ಹೇಳ್ರಿ ಅನ್ನೋದೊಂದು ನಮ್ಮದು ವಿನಂತಿ ಅದ.
ಹಾ ಹಾ ಹೌದು.
ಈಗ ಬಹಳನ ಮಾತಾಡುವಂತ ವಿಶೇಷ ಬೇಡ, ನಾಲ್ಕು ನೋಡಿ ಚಾಲಾಡಿ ಮಂಗಲ ಮಾಡುವಂತ.
ಹೌದು ಹೌದು ಹೌದು.